ಯಾವ ಥರ ಸಿನಿಮಾ ಮಾಡಬೇಕು, ಹೆಂಗೆ ಮಾಡಬೇಕು, ಅವ್ರಿಗೆ ಹೆಂಗೆ ಸ್ಯಾಟಿಸ್ಫೈ ಮಾಡಬೇಕು ಅಂತ ಏನೋ ಕಷ್ಟಪಡ್ತಿದ್ದೀನಿ, ನೋಡೋಣ.
ಸರ್, ರೆಸ್ಪಾನ್ಸ್ ಹೇಗಿದೆ? ಒಂದು ಸಿನಿಮಾ ಆದ್ಮೇಲೆ ಒಂದು ಒಳ್ಳೆ ಹಿಟ್ ಸಿನಿಮಾ ಸಿಗುತ್ತೆ, ಸಾಂಗ್ ಕೂಡ ಅದೇ ಓಡ್ತಾ ಇದೆ, ತುಂಬಾ ಹಿಟ್ ಆದಂತ ಸಾಂಗ್ ಹೋಯ್ತು. ಇದಾದ ಮೇಲೆ ಕಲ್ಟ್ ಸಿನಿಮಾದಲ್ಲಿ ಸಾಕಷ್ಟು ನಿರೀಕ್ಷೆಗಳಿದೆ, ಏನೆಲ್ಲ ತಯಾರಿ ಇದೆ ಅನ್ನೋದು?
ತಯಾರಿಗಳು ನಡೀತಾ ಇದೆ ಸರ್. ಮಾಮೂಲಿ ಸಿನಿಮಾಗೆ ಏನು ತಯಾರಿ ಮಾಡಬೇಕು ತಯಾರಿ ನಡೀತಾ ಇದೆ. ಈ ಬಾರಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ, ಏನಕ್ಕೆ ಹೋದ ಸಿನಿಮಾ ಬೆಳಕಿನ ಕವಿತೆ ಸಿಕ್ಕಾಪಟ್ಟೆ ಹಿಟ್ ಆಗಿದೆ, ಇವತ್ತಿಗೂ ಟಾಪ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಸೊ ಹೇಳಬೇಕು ಅಂದರೆ ಅಭಿಮಾನಿ ಕೊಟ್ಟಿರೋದು ನನ್ನ ಭಿಕ್ಷೆ ಅಂತಲೇ ಹೇಳ್ಬೋದು ನಾನು. ಸೊ ತುಂಬ ಹೃದಯ ಧನ್ಯವಾದಗಳು. ಯಾರ್ಯಾರು ಬಂದಿದ್ದಾರೆ ನಮ್ಮ ಮನೆ ಹತ್ರ ನಾನು ವಿಶ್ ಮಾಡೋಕ್ಕೆ, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಾಧ್ಯಮದವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಪಾಪ ನನ್ನಿಂದ ನಮ್ಮ ಮನೆ ಹತ್ರ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ನಾನೇ ಎಲ್ಲರ ಪರವಾಗಿ ನಾನೇ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಏನು ಬೇಜಾರು ಮಾಡ್ಕೊಂಬೇಡಿ.
ನೀವು ರಚಿತಾ ಅವ್ರ ಬರ್ತ್ಡೇಗೆ ಒಂದು ಗಿಫ್ಟ್ ಕೊಟ್ಟಿದ್ರಿ, ಕರೆದು ಕೇಕ್ ಎಲ್ಲ ಕಟ್ ಮಾಡಿ.
ಏ ಹಾಗಂತ ಏನಿಲ್ಲ ಸರ್, ಅಲ್ಲೇ ಸೆಟ್ಟಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಶೂಟಿಂಗ್ ನಡೀತಾಗ ಗೊತ್ತಾಯ್ತು ವಿಷಯ, ರಚಿತಾ ರಾಮ್ ಅವ್ರದ್ದು ಹುಟ್ಟುಹಬ್ಬ ಅಂತ ಅಲ್ಲ. ಸೊ ಅಲ್ಲೇ ನಾವೆಲ್ಲ ಸೇರ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ಕೊಂಡು ಅಷ್ಟೇ ಸರ್.
ಸೊ ಇವತ್ತು ಅವ್ರೇನು ಭೇಟಿ ವಿಶ್ ಮಾಡಿದ್ದು, ಫೋನ್ ಮಾಡಿದ್ದು ಅಂತಾರೆ?
ಇಲ್ಲ, ಸದ್ಯಕ್ಕಂತೂ ಯಾರ್ದು ಫೋನ್ ಇಲ್ಲ ಸರ್, ಬರ್ಬೋದು ನಾನು ಸರ್.
ಎಸ್, ಜೈದ್ ಅವ್ರಿಗೆ ದರ್ಶನ್ ಸರ್ ತುಂಬಾ ಇಷ್ಟ. ಈ ಹುಟ್ಟುಹಬ್ಬಕ್ಕೆ ಅವ್ರ ಕಡೆಯಿಂದ ಕಾರು ಕರೆ ಬಂದಿತ್ತು, ಭೇಟಿ ಆಗಿತ್ತು, ಭೇಟಿ ಆಗೋ ಪ್ಲಾನ್ ದರ್ಶನ್ ಸರ್ ಕರೆ ಮಾಡಿದ್ರ ಅಥವಾ ಭೇಟಿ ಆಗೋ ಪ್ಲಾನ್ಸ್ ಇದೆಯಾ?
ಸರಿ ಸರ್, ಕೇಳಿಸಿಲ್ಲ ಸರ್.
ಯಾಕಂದ್ರೆ ತುಂಬಾ ಇಷ್ಟಪಟ್ಟು ವ್ಯಕ್ತಿ.
ನಿಮ್ಗೆ ಎಲ್ರಿಗೂ ಗೊತ್ತು ಅವ್ರ ಆರೋಗ್ಯ ಹೇಗಿದೆ ಅಂತ ಹೇಳಿ. ಸೊ ಇಂಥ ಟೈಮಲ್ಲಿ ನಾನು ಅವ್ರಿಗೆ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ಸದ್ಯಕ್ಕೆ ಅವ್ರು ರೆಸ್ಟ್ ಮಾಡಲಿ ಅಂತ ನಾನು ಭಾವಿಸ್ತೀನಿ ಸರ್.
ಸರಿ
ಸದ್ಯಕ್ಕೆ ಕಲ್ಟ್ ಸಿನಿಮಾದ ಎಷ್ಟು ಶೂಟಿಂಗ್ ಆಗಿದೆ?
ಅಮ್ಮ, ಒಂದು ಎಂಬತ್ತು ಪರ್ಸೆಂಟ್ ಆಗಿದೆ ಅಮ್ಮ ಶೂಟಿಂಗ್ ಎಲ್ಲ ಮುಗ್ದು.
ಕಲ್ಟ್ ಸಿನಿಮಾ
ಲಾಸ್ಟ್ ಶೆಡ್ಯೂಲ್ ಇದೆ, ಒಂದು ಒಂದು ಹತ್ತು ಹನ್ನೆರಡು ದಿವಸ ಶೂಟಿಂಗ್ ಇದೆ, ಅದು ಮುಗ್ದೋದ್ರೆ ಕುಂಬಳಕಾಯಿ ಈ ವರ್ಷನೇ ಬರ್ತೀವಿ ನಾವು ಖಂಡಿತ.
ಹೋದ್ರಿಂದ ಹಿಡಿದು ಇಲ್ಲಿವರೆಗೂ ಒಂದಷ್ಟು ಕಾರಣಗಳಿಂದ ಕಲ್ಟ್ ಸಿನಿಮಾ ಸುದ್ದಿಯಲ್ಲಿದೆ. ಸಪೋರ್ಟ್ ಮಾಡೋರು ಎಷ್ಟಿದ್ದಾರೆ, ಅದರ ವಿರೋಧ ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್?
ಕಮೆಂಟ್ ಏನಿಲ್ಲ ಮ್ಯಾಮ್, ಮಾಡ್ಕೋರು ಮಾಡ್ಕೊಳ್ಳಿ ಬಿಡಿ, ನಮ್ಗೇನಂತೆ. ನಾ ನೋ ಕಮೆಂಟ್ ಅಷ್ಟೇ ಹೇಳ್ಬೇಕಷ್ಟೇ
ಸರ್, ಕಲ್ಟ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೂಡ ಹೇಳಿದಾಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯ್ತು, ಆ ಭೀಮಾ ತೀರದ್ದು ನದಿ ಪಕ್ಕದಲ್ಲಿ ಒಂದು ಬೆಂಕಿಯಾಗಿ ಶೂಟ್ ಮಾಡಿದ್ರು. ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ ಏನಿದೆ ಅನ್ನೋದು
ಸರ್. ಕ್ಲಾರಿಟಿ ಏನಿಲ್ಲ, ನಾವು ಹಂಪಿಯಲ್ಲಿ ಶೂಟಿಂಗ್, ನಾನಂತೂ ಇರಲಿಲ್ಲ, ರಚಿತಾ ರಾಮ್ ಅವ್ರದ್ದು ಪೋರ್ಷನ್ ಇತ್ತು ಶೂಟಿಂಗ್. ಸೊ ಅಲ್ಲಿ ಏನಾಯಿತು, ಒಂದು ಸಾವುದು ಒಂದು ಹೆಣ ಸಾವುದು ಒಂದು ಸೀನ್ ಇತ್ತು. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಏನೋ ಪ್ರಾಬ್ಲಮ್ ಮಾಡಿದ್ರಂತೆ. ನನ್ಗೆ ಗೊತ್ತಿರಲಿಲ್ಲ ವಿಷಯ. ನಾನು ನಮ್ಮ ಮ್ಯಾನೇಜರ್ ಅನಿಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ಕೊಂಡೆ, ಏನು ಸರ್ ಇದು ಮೀಡಿಯಾದಲ್ಲಿ ನಾನು ನೋಡ್ತಿದ್ದೆ ಅಲ್ಲ, ಏನಿದು ವಿಚಾರ ಬಗ್ಗೆ ನನ್ಗೆ ಏನಂತ ಹೇಳಿ ಅಂತೆ. ಸೊ ಅವಾಗ ಹೇಳಿದ್ರು, ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರುತ್ತಂತೆ ಇದು, ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹಾಗೆ ಹೀಗೆ ಅಂತ. ನಮ್ಮ ಪ್ರೊಡ್ಯೂಸರ್ ಫೋನ್ ಮಾಡಿದೆ, ಏನು ಸರ್ ನೀವು ಪರ್ಮಿಷನ್ ತಗೊಂಡಿಲ್ವಾ, ಶೂಟಿಂಗ್ ಮಾಡಬೇಕಾಗಿತ್ತಲ್ವಾ? ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತಗೊಂಡಿದ್ದೀವಿ ಸರ್. ಲೋವರ್ ಆಫೀಸರ್ಸ್ಗೆ ಏನಾಗಿತ್ತು ಆವಾಗ ಪ್ರಿಂಟ್ಔಟ್ ಆಗಲಿ ಪಿ ಡಿ ಎಫ್ ಫೈಲ್ ಫೋನಲ್ಲಿ ಇರಲಿಲ್ಲ.
ಮಾಹಿತಿ
ಅವ್ರೇನು ಅನ್ಕೊಂಡ್ಬಿಟ್ಟವ್ರೆ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿ.
ಪರ್ಮಿಷನ್
ಆಮೇಲೆ ಸರ್ಟಿಫಿಕೇಟ್ ತೋರಿಸಿದ್ಮೇಲೆ ಎಲ್ಲ ಆರಾಮಾಗಾಯ್ತು ಸರ್.
ಎಸ್ ಸರ್, ತಂದೆಯವರು ಎಷ್ಟು ಖುಷಿಯಾಗಿದ್ದಾರೆ ಸರ್? ಮೊದಲನೇ ಸಿನಿಮಾ ಸೂಪರ್ ಹಿಟ್, ಎರಡನೇ ಸಿನಿಮಾ ಕಲ್ಟ್, ತುಂಬಾ ಸಾಕಷ್ಟು ನಿರೀಕ್ಷೆ ಸಿನಿಮಾ. ಅಪ್ಪಾಜಿ ಎಷ್ಟು ಖುಷಿ ಇದ್ದಾರೆ?
ಅವರಂತೂ ಎಕ್ಸ್ಪ್ರೆಸ್ ಮಾಡಲ್ಲ, ದಯವಿಟ್ಟು ನೀವೇ ಕೇಳಿ, ನಿಮ್ಮ ಮುಖಾಂತರ ನಾನು ನೋಡ್ತೀನಿ ಅದನ್ನ.
ಹಾ ಸರ್, ಮತ್ತೆ ಇವಾಗ ಈ ಸಲ ಕಲ್ಟ್ ಸಿನಿಮಾದ ಎಲ್ಲೆಲ್ಲಿ ಪ್ಲಾನ್ ಇದೆ, ಅಭಿಮಾನಿಗಳ ಭೇಟಿ?
ಆದಷ್ಟು ಬೇಗ ಹೇಳ್ತೀನಿ ಸರ್, ಆದಷ್ಟು ಬೇಗ ಹೇಳ್ತೀನಿ.
Zaid sir, ಸಿನಿಮಾ ಅಂತ ಬಂದಾಗ ಎಷ್ಟು ಪ್ರೊಡ್ಯೂಸ್ ಮಾಡ್ಬೇಕಾದ್ರ ಬಗ್ಗೆ ನೀವು ಹಿಂದೆ ಮುಂದೆ ಜಸ್ಟ್ ವಿಜುವಲೈಸೇಷನ್ ಇರ್ಬೋದು ಎಲ್ಲವನ್ನು, ಆದ್ರೂ ಒಂದು ಡ್ರೋನ್ ವಿಚಾರವಾಗಿ ಅದು ನಿಮ್ಗೆ ಕೆಡ್ಸೋಕ್ಕೋಸ್ಕರ ಮಾಡಿದ್ದ ಅಥವಾ ಏನ್ ಆಕ್ಚುಲಿ?
ಅಮ್ಮ, ಅದು ಒಂದು ಇನ್ಸಿಡೆಂಟ್ ಆಗೋಯ್ತು. ಈಗ ಏನಾಗತ್ತೆ ಗೊತ್ತಾ, ಡ್ರೋನ್ ಆಗಲಿ ಅದು ಏನಾಗಲಿ ಅವ್ರ ಕರ್ತವ್ಯ, ಅದು ಅವ್ರು ನೋಡ್ಕೊಳ್ಬೇಕಾಗ್ತದೆ. ಅದು ಮಿಸ್ಟೇಕ್ ಆಗೋಯ್ತು. ನಾನು ಅವಾಗ ಅವ್ನಿಗೆ ಹೇಳಿದೆ, ನೋಡಪ್ಪ ತಲೆ ಕೆಡ್ಸ್ಕೊಂಡ್ಬೇಡ, ನಾನು ಜವಾಬ್ದಾರಿ ತಗೊಳಪ್ಪ.
ಆಗಲ್ಲ. ಏನಕ್ಕೆ ಈ ಸಿನಿಮಾಗೆ ನೀನು ಹೆಂಗೆ ಪೇಮೆಂಟ್ ತಗೊಂಡು ಕೆಲಸ ಮಾಡ್ತಿದ್ಯಾ, ನಾನು ಹಾಗೇನೆ ಪೇಮೆಂಟ್ ತಗೊಂಡು ಕೆಲಸ ಮಾಡ್ತಾ ಇರೋದು. ನಾನು ನಿರ್ಮಾಪಕ ಬೇಕಿದ್ರೆ ರಿಕ್ವೆಸ್ಟ್ ಮಾಡ್ತೀನಿ, ನಿಂಗೆ ಏನೋ ಒಂದು ಕೊಡ್ಬೋದು ಅಂತ ಹೇಳಿದೆ. ಆಮೇಲೆ ಏನೋ ಒಂದು ಕಾಂಪೋಸಿಷನ್ ಪ್ರೊಡಕ್ಷನ್ ಅವ್ರು ಕೊಟ್ಟವ್ರೆ. ಆಯ್ತಲ್ವಾ?
ದರ್ಶನ್ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ರೆಸ್ಟ್ ಅಲ್ಲ, ಫೋನ್ ಮಾಡಂತದ್ದು ಅಥವಾ ಏನಾದ್ರು ಪ್ರಯತ್ನ
ಏ ಸರ್, ಈಗ
ಅಲ್ಲ, ಆಗ್ಲೇ ಹೇಳಿ.
ಮಾಡಿದ್ರ, ಮಾತಾಡಿದ್ರ?
ಇಲ್ಲ, ವಿಶ್ ಖಂಡಿತವಾಗ್ಲೂ ಅವ್ರು ಮಿಸ್ ಮಾಡ್ದಿರತ್ತಾ ನಮ್ಮ ಅಣ್ಣ ಅವರು. ಖಂಡಿತವಾಗ್ಲೂ ರಾತ್ರಿನೇ ನಂಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ವಿಶ್ ಎಲ್ಲ ಮಾಡೋರೆ ಅಷ್ಟೇ ಸರ್.
ಏ ಸರ್, ಒಳ್ಳೇದು.
ಏನ್ ಏನ್ ಹೇಳಿದ್ರಿ, ಏನ್ ಮಾತಾಡಿ?
ಏನೋ ವಿಶ್ ಮಾಡಿದ್ರು ಅಷ್ಟೇ, ಚೆನ್ನಾಗಿರೋ ಒಳ್ಳೇದಾಗ್ಲಿ ಅಂತ ಹೇಳಿ.
ಅವ್ರ ಆರೋಗ್ಯದ ಬಗ್ಗೆ ನೀವು ವಿಚಾರ?
ನಾನು ವಿಚಾರದೆ ಸರ್, ಅವ್ರು ಖಂಡಿತ ಕೇಳಲ್ವಾ, ತಮ್ಮ ಅಂದ್ಮೇಲೆ ಕೇಳಲೇಬೇಕಲ್ವಾ ಸರ್. ಆರಾಮಾಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ತಂದೆ ಏನ್ ಗಿಫ್ಟ್ ಕೊಟ್ರು ಸರ್ ಬರ್ಡೇಗೆ?
ಅವ್ರ ಬರ್ಡೇ ಕೂಡ ಈ ಮಂತ್ ಅಲ್ಲಿ,
ಗೊತ್ತಿಲ್ಲ ಮ್ಯಾಮ್, ನೋಡ್ಬೇಕು ಏನ್ ಕೊಡ್ತಾರೆ ಅಂತ ಹೇಳಿ.
ದರ್ಶನ್ ಸರ್ ಬರ್ಡೇ ಕೂಡ ಈ ಮಂತ್ ಅಲ್ಲಿ ಇನ್ನ ಐದ್ ದಿನ ಇದೆ.
ಏ ಸರ್, ಹದಿನಾರನೇ ತಾರೀಕಿದೆ.
ಸರ್.
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಕೂಡ ಆಫ್ಟರ್ ರಿಲೀಸ್ ಆದ್ಮೇಲೆ, ಒಂದು ಆರು ನಿಮಿಷದ ವಿಡಿಯೋ, ತುಂಬಾ ಕ್ಲಾರಿಟಿ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ, ಪ್ರೀತಿಸೋರಿಗೆಲ್ರು.
ಸರ್. ಸರ್. ಸರ್.
ನೋಡಿರ್ತೀರ ವಿಡಿಯೋ ಕೂಡ.
ಖಂಡಿತ ನೋಡಿದ್ದೀನಿ.
ಅನ್ನಿಸ್ತು ಸರ್ ವಿಡಿಯೋ ನೋಡಿ?
ಖುಷಿ ಆಯ್ತು ಸರ್. ಯಾಕಂದ್ರೆ ಅಪ್ಪ ನೆನ್ಸ್ಕೊಂಡು ಅಪ್ಪ ಇರ್ತಾರಲ್ಲ, ಸೊ ಅದು ದೊಡ್ಡ ವ್ಯಕ್ತಿ, ದೊಡ್ಡ ಗುಣ. ಸೊ ಖುಷಿ ಆಯ್ತು sir.
ಏ ಸರ್, ಒಳ್ಳೇದಾಗ್ಲಿ.
Thank you sir, thank you sir.
Cinema.
ಎಲ್ಲರೂ thank you sir, thank you sir, thank you sir, thank you, thank you sir.